ಪತ್ರಕರ್ತರಿಗೆ, ಹಿರಿಯರಿಗೆ ಇಲ್ಲಿ ಬಂದಕ್ಕೆ ತುಂಬ ಧನ್ಯವಾದಗಳು. ಇವತ್ತು ಖುಷಿನೂ ಇದೆ, ಬೇಜಾರು ಇದೆ. ಖುಷಿ ಏನಕ್ಕಂದ್ರೆ ಒಂದು ಸಿನಿಮಾ ಮುಗ್ದಿದೆ ಅಂತ, ಆದರೆ ಬೇಜಾರು ಏನಕ್ಕಂದ್ರೆ ಮತ್ತೆ ನಾಳೆಯಿಂದ ಇವ್ರು ಯಾರು ನಂಗೆ ಸಿಗಲ್ಲ ಅಂತ. ಬಟ್ ಒಂಥರ ತುಂಬ ಖುಷಿಯಾಗಿತ್ತು ಈ ಜರ್ನಿ, ತುಂಬ ಇಮೋಷ್ನಲ್ ಆಗಿತ್ತು ಈ ಜರ್ನಿ, ಟೆನ್ಷನ್ ಇತ್ತು, ಎಲ್ಲ ಇತ್ತು. ಆ್ಯಂಡ್ ಒಂದು ಕುಟುಂಬದ ಥರ ಈ ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀವಿ. ಅಣ್ಣ ತಮ್ಮಂದಿರ ಥರ ಇದ್ದು ನಗಾಡ್ಕೊಂಡು ನೈಟೆಲ್ಲ ಮಲಗದೆ ತುಂಬ ತುಂಬ ಆಗಿದೆ. And it's been a very very beautiful journey. ಈ ಸಿನಿಮಾನು ತುಂಬ ಸ್ಪೆಷಲ್ ನನಗೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅಪ್ಪ ಮಗ ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು. ಸೊ ನಮ್ಮಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು. ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ಟರೆ ನನಗೆ ಇವ್ರು ನಿಜವಾಗ್ಲೂ ತಂದೆ ಥರ ಇದ್ರು ಸೆಟ್ಟಲ್ಲಿ. ಇವರಿಂದ ಸಾಕಷ್ಟು ಕಲ್ತಿದ್ದೀನಿ. ನಾನೇನು ಹೇಳೋದು, ನಾನು ತುಂಬ ಚಿಕ್ಕವನು ಇವ್ರ ಬಗ್ಗೆ ಮಾತಾಡೋಕ್ಕೆ. ಬಟ್ ಒಂದು ಇನ್ಸ್ಟಿಟ್ಯೂಷನ್ ಥರ ಇತ್ತು ನನಗೆ ಇವರು. ನಾನು ಕ್ಯಾರವನ್ಗೆ ಹೋಗ್ತಾ ಇರಲಿಲ್ಲ. ನಾನು ಶಾರ್ಟ್ ಮುಗಿಸ್ಕೊಂಡು ಬಂದರೆ ನಾನು ರಘು ಸರ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅಲ್ಲೇ ಕೂತ್ಕೊಂಡು ಮಾನಿಟರ್ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ಬರ್ತಾ ಇದ್ದೆ. So it is a great experience Raghu sir, thank you, thank you so much. ಖುಷಿಯವ್ರ ಬಗ್ಗೆ ಏನು ಹೇಳಿ, ಖುಷಿಯವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. It's a great actress, very comfortable to work with. ತುಂಬ ಎಂಜಾಯ್ ಮಾಡಿದೀವಿ. ನಮ್ಮ ಡ್ಯಾನ್ಸ್ ರಿಹರ್ಸಲ್ಸ್ ಅಂತೂ ನಮ್ಮಿಬ್ಬರಿಗೆ ತುಂಬ ಎಂಡ್ ಹಾಕಿದ್ದಾರೆ. Dhanu master, thank you master. So it is a great experience Kushi ಅವ್ರ ಜೊತೆನೂ. ಆಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇದರಲ್ಲಿ, ಹಿರಿಯರು. ನಮ್ಮ ತಬ್ಲಾಣಿ ಸರ್ ಇದ್ದಾರೆ, ಗಿರಿಯವರು ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಸುಧಾಮ ಇದ್ದಾರೆ, ಸುಧಾ ಬಲ್ವಾಡಿ ಅವರಿದ್ದಾರೆ. ಸೊ ಒಂದು ಒಳ್ಳೆ ಸ್ಟಾರ್ ಕಾಸ್ಟ್, ಒಂದು ಒಳ್ಳೆ ಕತೆ, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕೆ thank you to director Srikanth ಅವ್ರಿಗೆ. ನಿಜವಾಗ್ಲೂ ನಾವಿಬ್ರು ಅಣ್ಣ ತಮ್ಮಂದಿರ ಥರನೇ ಇದೀವಿ. ಜಗಳ ಆಗಿರ್ಬೋದು, ಖುಷಿ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ, ಸ್ಟ್ರೇಟ್ ಫಾರ್ವರ್ಡ್ ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಏನು ಹೇಳಿದ್ರು ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಆ್ಯಂಡ್ ನಾನೊಬ್ಬ ಆ್ಯಕ್ಟರ್ ಆಗಿ ನಾನು ಬೆಳೆದಿದ್ದೀನಂದ್ರೆ ಈ ಸಿನಿಮಾ ಅಲ್ಲಿ ನೀವು ಅದು ನೋಡಿದ್ರೆ, ನೀವು ಅದು ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರಂದ್ರೆ ಆ ಕ್ವಾಲಿಟಿ ಸಖತ್ ಇಷ್ಟ ಆಯ್ತು ನನಗೆ. So thank you director, thank you so much. Krishnanna, thank you Krishnanna. ಯಾರೋ ಮುಂಚೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರೋ ಹೇಳ್ತಾ ಇದ್ರು, ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು, ನಮಗೆ ಯಾರು ಕೆಲಸ ಬಂದ್ರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬ್ಯುಸಿ ಆಗ್ತಾರೆ ಅಂತ.
ಕ್ಯಾಮ್ರಾ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. Thank you Krishna. Hari sir ಬಗ್ಗೆ ನಾನು ಏನ್ ಹೇಳಿ, ಅವರು ಇವಾಗ ಇವ್ರ ಕೆಲಸ ಶುರು ಆಗುತ್ತೆ, ನಮ್ಮ ಕೆಲಸ ನಾವು ಮುಗಿಸಿದೀವಿ, ಈಗ ಹರಿ ಸರ್ ಕೆಲಸ ಶುರು ಆಗುತ್ತೆ. Dhanu master, thank you very much. Dhanu master ನನಗೆ ಈ ಸಿನಿಮಾಲಿ ತುಂಬಾ ಬೇರೆ ತರ ಡ್ಯಾನ್ಸ್ ಮಾಡಿಸಿದ್ದಾರೆ, ತುಂಬಾ ಬೇರೆ ಫೀಲ್ ಕೊಟ್ಟಿದ್ದಾರೆ. ಅಂಡ್ ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡ್ಬೇಕು. ಎಲ್ಲ ಸಾಂಗ್ಗಳು ಬೇರೆ ಬೇರೆ ಜಾನರ್ ಅಂಡ್ ಬೇರೆ ಬೇರೆ ಫೀಲ್ ಅಲ್ಲಿ ಕೊಟ್ಟಿದ್ದಾರೆ songs. And it's very very beautiful. And ಅಷ್ಟೇ, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅರುಣ, ಆಕಾಶ, ಎಲ್ಲರೂ, ಆಲ್ ಅನು, ಎಲ್ಲ full team, thank you very much. Puratana films, <laughs> Puratana films ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you very much. ನಾನು ಲಾಸ್ಟ್ ಟೈಮು ಹೇಳ್ದೆ, ಈ ಟೈಮು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಈ ಕನ್ನಡ ಇಂಡಸ್ಟ್ರಿಗೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು, ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು. ಸೊ ಹರಿಯವರೇ, thank you so much. ಎಲ್ಲಿದ್ರು we all of us, we love you. Thank you for the support. And yeah, ಮತ್ತೆ ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮೇಲೆ love all of you, thank you. ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಮತ್ತೆ ಮೀಟ್ ಮಾಡೋಣ. ಅಷ್ಟು ಹೇಳಕ್ ಬರ್ತೀನಿ. ತುಂಬಾ ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ. Thank you, thank you so much.